ಸೋಮಣ್ಣ ಜಾಗದಲ್ಲಿ ನಾನೇ ಇದ್ದಿದ್ರೂ ಹೀಗೆ ಇರ್ತಿದ್ದೆ ಅನ್ನುವಂಥ ಮಾತನ್ನ ಸದಾನಂದ ಗೌಡರು ಹೇಳಿದ್ದಾರೆ. ನೋಡಿ, ಸೋಮಣ್ಣ ಅಂದಾಗ ಸಾರ್ವತ್ರಿಕ ಚುನಾವಣೆಯಲ್ಲಿ ಅವರಿಗಾದಂಥ ಅನುಭವ, ನಂತರ ತನ್ನ ನಿರೀಕ್ಷೆಗೆ ಏನು ಆಕಾಂಕ್ಷೆಗಳನ್ನು ಇಟ್ಕೊಂಡಿದ್ರು ಅದು ಹುಸಿಯಾದದ್ದು, ಇದೆಲ್ಲವನ್ನ ಗಮನಿಸಿ ಸೋಮಣ್ಣ ಅವರು ತಮ್ಮದೇ ಆದಂಥ ಸ್ಟ್ರಾಟಜಿಯನ್ನ ಪ್ಲೇ ಮಾಡ್ತಾ ಇದ್ದಾರೆ. ಕೆಲವೊಂದು ಮಾತುಕತೆಗಳಾಗಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದು ಕಾಲ್ನ ಹೊರಗಿಟ್ಟೆ ಇನ್ನು 10 ದಿವಸದಲ್ಲಿ ನಿರ್ಧಾರ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇದೆಲ್ಲವನ್ನ ಅವಲೋಕಿಸಿರುವಂತಹ ಮಾಜಿ ಸಿಎಂ ಸದಾನಂದ ಗೌಡರು ಸೋಮಣ್ಣ ಜಾಗದಲ್ಲಿ ನಾನೇ ಇದ್ದಿದ್ರು ಕೂಡ ಹೀಗೆ ಇರ್ತಿದ್ದೆ ಅಂತ ಹೇಳಿದ್ದಾರೆ. ಮನೆ ಅಂದ ಮೇಲೆ ಇದೆಲ್ಲ ಸಣ್ಣ ಪುಟ್ಟ ಗೊಂದಲ, ಬೇಸರ ಅನ್ನೋದು ಇದ್ದೇ ಇರುತ್ತೆ. ಒಂದು ಸ್ಥಾನದಲ್ಲಿ ಸೋಮಣ್ಣ ಸ್ಪರ್ಧೆ ಮಾಡಿ ಸೋತಿದ್ದಾರೆ. ಗೋವಿಂದರಾಜನಗರದಲ್ಲಿ ನಿಂತಿದ್ರೆ 100ಕ್ಕೆ 100 ಗೆಲ್ತಾ ಇದ್ರು. ಸೋಮಣ್ಣ ಬೇಸರಗೊಂಡಿದ್ದಾರೆ, ನಾವು ಸರಿ ಮಾಡ್ತೀವಿ ಅನ್ನುವಂಥ ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ಸದಾನಂದ ಗೌಡರು ವ್ಯಕ್ತಪಡಿಸಿದ್ದಾರೆ.
ನಾವು ಬೇಸರ ಆದವರಿಗೆಲ್ಲ ಅವರ ಬೇಸರವನ್ನು ಹೋಗಲಾಡಿಸುವ ರೀತಿಯಲ್ಲಿ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಹೊಸ ತಂಡ ಬಂದಿದೆ. ಸಾಧಾರಣವಾಗಿ ಇದೊಂದು ಸ್ವಾಭಾವಿಕವಾಗಿ ಇರುವಂಥದ್ದು. ಒಂದು ಪಕ್ಷದಲ್ಲಿ ಮನೆಯಲ್ಲಿರುವಂಥ ಅವರಿಗೆ ವ್ಯತ್ಯಾಸ ಇರುತ್ತೆ. 10 ಮನೆಯವರು ಸೇರಿದಾಗ ಪಕ್ಷ. ಆದರೆ ಎಲ್ಲರ ವಿಚಾರ ನೀವು ನೋಡಿ, ಎಲ್ಲರ ವಿಚಾರ ಯಾರೆಲ್ಲ ಈಗ ಅಲ್ಲಿ ಇಲ್ಲಿ ಮಾಧ್ಯಮಗಳಿಗೆ ಹೋಗಿ ಬೇಸರ ಆಗಿದೆ ಅಂತ ಹೇಳುವವರೆಲ್ಲ, ಇಲ್ಲ ಮೋದಿಯೇ ಈ ದೇಶದ ಒಂದು ಸಿಂಗಲ್ ಪಾಯಿಂಟ್, ಆ ನಮ್ಮ ಕೊನೆಯ ಅಸ್ತ್ರ ಅಲ್ಲಿಯೇ ಇರುವಂಥ ಕಾರಣ ಆ ಬೇಸರಗಳನ್ನು ಸಮಾಧಾನ ಮಾಡುವಂಥದ್ದು ಭಾರಿ ಸುಲಭ ಅಂತ ನನಗೆ ಅನಿಸಿದೆ.
ಹೊಸ ತಂಡದ ಮೇಲೇ ಸೋಮಣ್ಣ ಅವ್ರಿಗೆ ಕೋಪ ಇರ್ತಕ್ಕಂಥದ್ದು ಸರ್.
ಸಾಧಾರಣವಾಗಿರ್ತದೆ ಸರ್. ಮನೆಯಲ್ಲಿ ತಂದೆ ನ್ಯೂ ಇಯರ್ ಡೇಗೆ ಹೋಗಲಿಕ್ಕೆ ನನಗೊಂದು 500 ರೂಪಾಯಿ ಕೊಡಿ ಅಂತ ಹೇಳಿದಾಗ, ಇಲ್ಲಪ್ಪ 500 ರೂಪಾಯಿ ತಗೊಂಡು ಹೋದರೆ ನೀನು ಏನಾದ್ರು ಹೆಚ್ಚು ಕಡಿಮೆ ಮಾಡ್ತೀಯ, ಆದ ಕಾರಣ 150 ರೂಪಾಯಿ ಕೊಡ್ತೇನೆ ಅಂತ ಹೇಳಿದಾಗ ಆ ಮಗನಿಗೂ ಬೇಸರ ಆಗೋದಿಲ್ವಾ? ಅದೇ ರೀತಿ ಇವತ್ತು ಯಾವುದೋ ಒಂದು ಸ್ಥಾನದಲ್ಲಿ ಅವರು ಕಂಟೆಸ್ಟ್ ಮಾಡಿ ಅಲ್ಲಿ ಅವರಿಗೆ ಹಿನ್ನಡೆ ಆಗಿರುವಂಥದ್ದು ಮತ್ತು ಅವರದೇ ಕ್ಷೇತ್ರ ಇದ್ದು ಗೋವಿಂದರಾಜ ನಗರ, ಅಲ್ಲಿ ನಿಂತರೆ ಅವರು 100ಕ್ಕೆ 100 ಗೆಲ್ತಾ ಇದ್ದರು. ನಾನು ಗೆಲ್ಲುವುದನ್ನು ಬಿಟ್ಟು ಪಕ್ಷದ ಮಾತು ಕೇಳಿ ಬೇರೆ ಕಡೆ ಹೋಗಿ ಸೋತನಲ್ಲ ಅಂತ ಹೇಳುವಂಥ ಒಂದು ಭಾವನೆ ಅವರಲ್ಲಿದೆ. ನಿಜ, ಅವರಿಗೆ ನಾನು ಕೂಡ ಅವರ ಸ್ಥಾನದಲ್ಲಿದ್ದರೆ ಅದೇ ರೀತಿ ಆಗ್ತಿತ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.